ಅಣ್ಣ, ಬಿ ಎಮ್ ಕಿಚನ್ ಇದೆನಾ? ತೋಲಿ.
ರೋಟಿನಾ?
ಹಾಂ, ರೋಟಿ. ಸಖತ್ ಬೇಜಾರಾಗ್ಬಿಡುತ್ತೆ. ಅಂದರೆ ಏನಕ್ಕಪ್ಪ ಮಾಡ್ತಾಯಿದ್ದೀವಿ ಡ್ಯೂಟಿ ಅಂತ ಒಂಥರ ಬೇಜಾರಾಗ್ಬಿಡುತ್ತೆ. ಕೆಲವರಂತೂ ನಿಜವಾಗ್ಲೂ ಮನುಷ್ಯರೇ ಅಲ್ಲ ಅನ್ಸ್ಬಿಡ್ತದೆ ಗುರು, ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾರೆ ನಮ್ಮ ಕಷ್ಟನ. ಅಲ್ಲಿ ದುಡ್ಡು ಬೇಕು ಅಂತಲೇ ನಾನು ಬಂದಿರೋದು, ಟೈಮ್ ವೇಸ್ಟ್ ಮಾಡ್ಕೊ ಬಂದಿರೋದು ನಾನು. ಥೂ ವಾಗಪ್ಪ, ನಾನು ಏನಕ್ಕಪ್ಪ ಇವತ್ತು ಮನೆ ಬಿಟ್ಟು ಆಚೆ ಬಂದೆ ಅಂತ ಅನಿಸ್ತದೆ ಸೀರಿಯಸ್ ಆಗಿ. ಯಾವಾಗಿಂದ ನೋಡು ಪಾಪ ಇವ್ರು ಗಾಡಿಯಲ್ಲಿ ಕೂತು ಕೂತು ಇಳ್ದೇ ಬಿಟ್ಟರು. ಅಣ್ಣ ಸ್ವಲ್ಪ ಸೈಡ್ ಅಣ್ಣ, ಬ್ರದರ್ ನಿಮ್ಗಲ್ಲ ಅವ್ರಿಗೆ. ಟೂ ವೀಲರ್ ಹೋಗುರು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ಚಾನಲ್. ಮತ್ತೊಂದು ವಿಡಿಯೋಗೆ ಮೇಲೆ ಸೋತ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ ಇವತ್ತು ಪೋರ್ಟರ್ ಮಾಡೋಣ ಅಂತ ಮತ್ತೆ ಪಾರ್ಟ್ ಟೈಮ್ ಪೋರ್ಟರು. ಇವ ಏನು ಮಾಡೋದು, ಬೆಳಗ್ಗೆಯಿಂದ ಮಾಡೋಣ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ದಿವಸ ಆಗೋಯ್ತು, ಮೊದಲು ಮಾಡ್ತಾಯಿದ್ದೆ, ಇತ್ತೀಚೆಗೆ ಒಂದು ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ನೋಡೋಣ, ಪೌಡರ್ ಮಾಡೋಣ ಅಂತ ಬಂದಿದ್ದೀನಿ. ಎಷ್ಟಾಗುತ್ತೆ ಏನು ಅಂತ. ಎಷ್ಟು ಗಂಟೆಪ್ಪ ಬಂತೆ ಅಂದಿದ್ದಂದರೆ ಆರು ಗಂಟೆಗೆ ಬಂದಿದ್ದು, ಈಗ ಆರೂವರೆ ಆಗಿದೆ. ಆ್ಯಕ್ಚುಲಿ ಆರು ಗಂಟೆಗೆ ಡ್ಯೂಟಿ ಆನ್ ಮಾಡ್ಕೊಬಂದೆ, ಒಂದು ಆರ್ಡ್ರನ್ನ ಡ್ರಾಪ್ ಕೂಡ ಆಯಿತು. ಸೊ ಬನ್ನಿ, ಓಕೆ, ಎಷ್ಟಾಗುತ್ತೆ ಅಂತ ನೋಡೋಣ ಇವತ್ತು. ಲೆಫ್ಟ್ ಸೈಡಲ್ಲಿದೆ, ಒಂದು ನಿಮಿಷ ಇರಿ, ಅವ್ರೇನೋ ಅಲ್ಲ ಗೊತ್ತಿಲ್ಲಲ್ಲ. ಅಣ್ಣ, ಬಿ ಎಮ್ ಕಿಚನ್ ಇದೆನಾ? ತೋಲಿ.
ರೋಟಿನಾ?
ಹಾಂ, ರೋಟಿ. ಸರಿ ಸರ್, ಕೊಟ್ಟಿದ್ದೀನಿ. ಹಾಂ ಸರ್, ಒನ್ ತರ್ಟಿ ಒನ್ನು, ನೂರ ಮೂವತ್ತೊಂದು. ಹಾಂ, thanks ಅಣ್ಣ ಸರ್, thank you. ಗುರು, ಪೋರ್ಟ್ರಲ್ಲಿ ಆರ್ಡ್ರ್ ಬಿದ್ದಿದೆ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಜಾಮ್ ತಗ್ಲಾಕೊಂಬಿಟ್ಟಿದ್ದೀನಿ. ಕಸ್ಟಮರ್ ಬೇರೆ ಫೋನ್ ಮಾಡಿ ಬೇಗ ಬಾ ಬೇಗ ಬಾ ಅಂತವನೆ, ಕ್ಯಾನ್ಸಲ್ ಮಾಡ್ತೀನಿ ಅಂತಿದ್ದಾನೆ. ಓ, ಇಲ್ಲಿ ಬೇರೆ ಜಾಮ್ ಗುರು, ಎಲ್ಲವರೆಗೂ ಆಗ್ಬಿಟ್ಟಿದೆ. ಅಯ್ಯೋ, ಅರ್ಥನೇ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಫುಲ್ಲು ಜಾಮ್ ಆಗಿದೆ. ಕಸ್ಟಮರ್ಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊತಾ ಇಲ್ಲ. ಇರಿ ಸರ್, ಇಲ್ಲಿ ಸಿಗ್ನಲಲ್ಲಿದ್ದೀನಿ ಅಂದರೆ ನೀನು ಅಲ್ಲೆಲ್ಲೋ ಇದೆಯಾ, ಸುಮ್ಮ ಸುಮ್ಮನೆ ಹೇಳ್ತಾ ಇದೆಯಾ ಅಂತವ್ರೆ. ಕಸ್ಟಮರ್ಸು ಅರ್ಥನೇ ಮಾಡ್ಕೊಳ್ಳಲ್ಲ ಗುರು. ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ಸರ್ ತೋರಿಸ್ತೀನಿ ಅಂದರೆ ಏನಯ್ಯೋ ಹಂಗೆ ಹಿಂಗೆ ಅಂತವ್ರೆ. ನನ್ನನ್ನು ಅವರು ಅರ್ಥ ಮಾಡ್ಕೊಬೇಕಪ್ಪ. ನಾವೇ ನಾವು ಡ್ಯೂಟಿ ಮಾಡೋಕ್ಕೆ ಬರೋದೇ ದುಡ್ಡು ಮಾಡೋಕ್ಕೋಸ್ಕರ, ಸುಮ್ಮನೆ ಇಲ್ಲಿ ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಯಾರಾದ್ರು ಬರ್ತೀವ?
ಸೀರಿಯಸ್ಸಾಗಿ ನನಗೆ ಸಿಗ್ನಲಲ್ಲಿ ಇದ್ದೀನಿ, ಇಲ್ಲಾಂದರೆ ಸ್ಪೀಕರ್ ಹಾಕ್ಬಿಟ್ಟು ರೆಕಾರ್ಡ್ ಮಾಡ್ತಿದ್ದೆ. ಹೆಂಗೆಲ್ಲ ಮಾತಾಡ್ತಾನೆ ಗೊತ್ತಾ? ನಾನೇನು ಮಾಡೋಕ್ಕಾಗುತ್ತೆ? ನಾನೇನು ನನಗೇನು ಗೊತ್ತಾ ಈ ಥರ ಬಂದು ಟ್ರಾಫಿಕಲ್ಲಿ ಸಿಗಾಕೊಂತೀನಿ ಅಂತ. ಥು, ನಂಗೆ ನಿಜವಾಗ್ಲೂ ಕಸ್ಟಮರ್ ಆ ಥರ ಮಾತಾಡ್ದಾಗ ಒಂಥರ ಬೇಜಾರಾಗ್ಬಿಡುತ್ತೆ ಗುರು. ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಗುರು. ಇಲ್ಲಪ್ಪ ಸ್ವಲ್ಪ ಮೂವ್ ಆಗ್ತಾಯಿದೆ. ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ. ಏನು ಏನೋ ಅವ್ರದ್ದು ಥೂ ಅಪ್ಪ, ಏನೂ ಮಾಡೋಕ್ಕಾಗಲ್ಲ ನಮ್ಮ ಇದು. ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ ಫುಲ್ಲು. ಸ್ನೇಹಿತರೆ ಮೂವ್ ಆಗ್ತಾಯಿದೆ, ಬನ್ನಿ ನೋಡೋಣ, ಪಿಕಪ್ ಮಾಡೋಕ್ಕೆ ಹೋಗೋಣ, ಏನಂತ ನಾನು ತೋರಿಸ್ತೀನಿ ಬನ್ನಿ. क्या है भाई, क्या रिस्पॉन्स कर रहे हो भाई? दे दो ऑर्डर। ये गाड़ी एक्सीडेंट हो गया बोले तो
क्या करेंगे सर, मैं बंदा भी है बस।
वो समझ नहीं तो क्या बोलो,
ये ये वाला ना पेटीएम का ना,
पता नहीं मेरे को।
अरे इसमें लगाओ भाई,
जाओ
जाओ यार, तेरा
जाओ भाई जल्दी, नहीं तो कैंसिल कर दो जल्दी।
दोनों देना है।
अभी कैसा ಕಾಲ್ ಉಠೇಗಾ? ಹಾಂ, ಕ್ಯಾ ಬದ ಕ್ಯಾ ನಾಟಕ ಮಾಡ್ತೀರಾ ನನ್ನ ಮಕ್ಕಳ ನೀವು? ಅಲ್ಲ, ಒಂದು ಸ್ವಲ್ಪನೂ ತಾಳ್ಮೆ ಇರಲ್ಲ ಗುರು ಕಸ್ಟಮರ್ಸ್ಗೆ. ಹೇಳ್ತಾ ಇದ್ದೀನಿ ಬರ್ತೀನಿ ರೀ ಬರ್ತೀನಿ ರೀ ಅಂದರೆ ಬರೋ ಅಷ್ಟಿಗೆ ಇವ್ನು ಯಾರೋ ಹಿಂದಿಯವನು ಇದು ಮಾಡ್ತಾಯಿದ್ದಾನೆ, ಅವ್ನ ಕ ಅವ್ನಿಗೆ ಫೋನ್ ಎತ್ತುತ್ತಾ ಇಲ್ಲ. ನಿಜ ಏನಾದರೂ ಅಂದ್ಕೊಳ್ಳಿ ಗುರು, ಕಸ್ಟಮರ್ಸ್ಗೆ ಅಂದರೆ ಲೈಕ್ ಎಲ್ಲರೂ ಅಲ್ಲ, ಕೆಲವರು ಹೆಂಗಿರ್ತಾರಂದರೆ ಥೂ ಸಖತ್ ಬೇಜಾರಾಗ್ಬಿಡುತ್ತೆ. ಅಂದರೆ ಏನಕ್ಕಪ್ಪ ಮಾಡ್ತಾಯಿದ್ದೀವಿ ಡ್ಯೂಟಿ ಅಂತ ಒಂಥರ ಬೇಜಾರಾಗ್ಬಿಡುತ್ತೆ. ಗುರು. ದೇವರನಿಗೂ ಕಸ್ಟಮರ್ಸ್ ಏನೋ ಗುರು, ಥೂ ಕೆಲವರಂತೂ ನಿಜವಾಗ್ಲೂ ಮನುಷ್ಯರೇ ಅಲ್ಲ ಅನ್ಸ್ಬಿಡ್ತದೆ ಗುರು. ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾರೆ ನಮ್ಮ ಕಷ್ಟನ. ಅಲ್ಲ, ಹೇಳ್ತಾ ಇದ್ದೀನಿ ಟ್ರಾಫಿಕಲ್ಲಿ ಸಿಕ್ಕಾಕೊಬಿಟ್ಟಿದ್ದೀನಿ ಅಂತ. ಎಷ್ಟು ಟ್ರಾಫಿಕ್ ಇದೆ ಗೊತ್ತಾ ಇಲ್ಲಿ ಎಮ್ ಜಿ ರೋಡ್ ಹತ್ರ, ಇಲ್ಲಿ ಇದು ಟ್ರಿನಿಟಿ ಸರ್ಕಲ್ ಹತ್ರ ಎಷ್ಟು ಸರಿ ಫೋನ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ತಲೆ ಕೆಟ್ಟೋಯ್ತು. ಬರ್ತಾ ಇದ್ದೀನಪ್ಪ ಸ್ವಾಮಿ, ಇಲ್ಲ ಕ್ಯಾನ್ಸಲ್ ಆದರೂ ಮಾಡ್ಕೋ ಗುರು, ಹೋಗ್ಲಿ ಲೇಟ್ ಆಗ್ತಾಯಿದ್ರೆ ಕ್ಯಾನ್ಸಲ್ ಮಾಡ್ಕೊ, ನನಗೂ ಬರ್ತಾ ಇದ್ದೀನಿ, ನನಗೆ ದುಡ್ಡು ಬೇಕು ಅಂತಲೇ ನಾನು ಬಂದಿರೋದು, ಟೈಮ್ ವೇಸ್ಟ್ ಮಾಡ್ಕೊ ಬಂದಿರೋದು ನಾನು. ಹೇಳ್ತಾ ಇದ್ದೀನಿ ಅವನಿಗೆ, ಏನು ಮಾತುಗಳು ಮಾತಾಡ್ತಾರೆ ಗೊತ್ತಾ ನಿಮ್ಮಂಥವ್ರಿಗೆಲ್ಲ, ಏನೋ ಅಂದ ಗುರು, ನಿಮಗೆಲ್ಲ ಗಾಂಜಾಲಿಗಳು ನಿಮಗೆ ಅಂತಾನೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ, ಅದಕ್ಕೆ ಗಾಂಜಾಲಿಗಳು ನಿಮಗೆ ನೀವು ಬಂದಮೇಲೆ ರೆಡಿ ಮಾಡಿಕೊಡ್ಬೇಕು ಅಂತಾನೆ. ನಾನೇನು ಮಾಡೋಕ್ಕಾಗುತ್ತೆ? ಸಿ, ನನಗೆ ಈಗ ಪೋರ್ಟರ್ ಅವನು ಮೂರು ಕಿಲೋಮೀಟ್ರ್ ಪಿಕಪ್ ಹೇಳ್ತಿದ್ದಾನೆ, ನನ್ನ ತಪ್ಪ ಅದು, ಅವನ ತಪ್ಪದು, ನಮ್ಮನ್ನು ರೆಸ್ಪಾನ್ಸಿಬಿಲಿಟಿ ಇಲ್ದಿರ ಮಾತಾಡ್ತಾರೆ. ಏನೋ ನಮ್ಮ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ತಾಳ್ಮೆಯಿಂದ ಮಾತಾಡಿದಷ್ಟು ನನಗೆ ಮರ್ಯಾದೆ ಕೊಡ್ತೀನಿ. ತಾಳ್ಮೆ ಕೆಟ್ಟರೆ ಮರ್ಯಾದೆ ಇರಲ್ಲ ನನ್ನ ಮಕ್ಕಳಿಗೆ. ನಿಜ ಕೆಲವರಂತೂ ಕೆಲವ್ರು ಇದ್ದಾರೆ ಗುರು, ದೇವ್ರಂಥವ್ರು ಇದ್ದಾರೆ, ಕೆಲವರು ಅರ್ಥ ಮಾಡ್ಕೊತಾರೆ, ಇನ್ನು ಕೆಲವರು ಯಪ್ಪ ಥೂ. ನಿಜವಾಗ್ಲೂ ಹೆಂಗೆ ಅನ್ಸ್ಬಿಡ್ತದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ಏನಕ್ಕೆ ಗುರು ಬಂದಿದ್ದೀವಿ ನಾನು ಕೆಲಸಕ್ಕೆ ಅನ್ಸ್ಬಿಡ್ತದೆ. ನಮ್ಮ ಕ್ಯಾನ್ಸಲ್ ಮಾಡ್ಕೊಂಡು ಸಾಯಿರೋ ಅಂದರು ಅದನ್ನು ಮಾಡ್ಕೊಳ್ಳಲ್ಲ. ಹೋಗಿ ನನ್ನ ತಲೆ ಕೆಟ್ಟೋಯ್ತು ನನಗೆ, ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಂದೆ ನಾನು, ಅದನ್ನು ಮಾಡಲ್ಲ. ಬಸ್ ಸ್ನೇಹಿತರೆ, ಸೊ ಟೆನ್ಷನ್ ಮಾಡ್ಕೊಂಡು ಗಾಡಿ ಓಡಿಸೋದ್ರೆ ಸುಮ್ಮನೆ ಚೆನ್ನಾಗಿರಲ್ಲ. ಸೊ ಆರಾಮಾಗಿ ಹೋಗೋಣ ಬನ್ನಿ.
ಗುರು ಯಾವ್ದು ಗುರು ಸೈಕ್ ಇದು? ಏನಪ್ಪ ಈ ಸಿಗ್ನಲಲ್ಲಿ ಬಂದು ಹಿಂಗೆ ಸ್ಟಕ್ ಆಗಿಬಿಟ್ಟಿದ್ದೀನಿ. ಕರೆಕ್ಟಾಗಿ ಇಲ್ಲಿಂದ ಮುಂದೆ ಲೆಫ್ಟ್ ಹೋಗ್ಬೇಕು ನಾನು. ಲೆಫ್ಟ್ಗೆ ಕರೆಕ್ಟಾಗಿ ಎಂಟುನೂರು ಮೀಟ್ರ್ ಇದೆ. ಕರೆಕ್ಟಾಗಿ ಒನ್ ಅವರ್ ಆಯಿತು ಇಲ್ಲಿ ಬಂದು ನಾನು ಸಿಗಾಕೊಂಡು. ಮೊದಲೇ ನಾನು ಕಸ್ಟಮರು ಈ ಆರ್ಡ್ರನ್ನ ಲೇಟಾಗಿ ಪಿಕ್ ಮಾಡಿದೆ ಅಂತ, ಲೇಟಾಗಿ ಹೋದೆ ಟ್ರಾಫಿಕಲ್ಲಿ ಸಿಗಾಕೊಂಡು ಅಂತ ಓ ಅಂತ ಮೊದಲೇ ಕಾಲ್ ಮೇಲೆ ಕಾಲ್ ಮಾಡಿ ಹಿಂಸೆ ಕೊಟ್ಟ. ಇಲ್ಲಿ ನೋಡಿದ್ರೆ ಸಿಗಾಕೊಂಡ್ಬಿಟ್ಟಿದ್ದೀನಿ. ಇನ್ನೂ ಒಂದು ಆರ್ಡ್ರು ಡ್ರಾಪ್ ಮಾಡಿಲ್ಲ, ಎರಡು ಪಾರ್ಸಲ್ ಕೊಡಬೇಕು. ಒಂದು ಬಂದ್ಬಿಟ್ಟು ಇಲ್ಲಿ ಮುಂದೆ ಲೆಫ್ಟ್ ಹೋಗಿ ಒಂದು ಐ ಐನೂರು ಮೀಟ್ರ್ ಮುಂದೆ ಇದೆ. ಇನ್ನೊಂದು ಬಂದ್ಬಿಟ್ಟು ಕೋರಮಂಗಲ ಹತ್ತತ್ರ ಹೋಗಬೇಕು. ಬಟ್ ಆದರೆ ಇಲ್ಲಿ ನೋಡಿದ್ರೆ ಮೂನೇ ಆಗ್ತಾ ಇಲ್ಲ. ಕರೆಕ್ಟಾಗಿ ಒನ್ ಅವರ್ ಆಗೋಯ್ತು. ನನಗಂತೂ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಫ ಕಸ್ಟಮರ್ ಮೇಲೆ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾನೆ, ಅವ್ರಿಗೆ ಹೇಳಿದ್ರೆ ಅವರು ಅರ್ಥ ಮಾಡ್ಕೊತಿಲ್ಲ. ಏಪ್ಪ ನಿಜವಾಗ್ಲೂ ಈ ಥರ ನನ್ನ ಲೈಫಲ್ಲಿ ಯಾವತ್ತೂ ಆಗಿಲ್ಲ ಅನ್ಕೊತೀನಿ.
ಥೂ ಹೋಗಪ್ಪ, ನಾನು ಏನಕ್ಕಪ್ಪ ಇವತ್ತು ಮನೆ ಬಿಟ್ಟು ಆಚೆ ಬಂದೆ ಅಂತ ಅನಿಸ್ತದೆ ಸೀರಿಯಸ್ ಆಗಿ. ಯಾವಾಗಿಂದ ನೋಡು ಪಾಪ ಇವ್ರು ಗಾಡಿಯಲ್ಲಿ ಕೂತು ಕೂತು ಇಳ್ದೇ ಬಿಟ್ಟ ಪಾಪ, ತಿಗ್ದಲ್ಲಿ ಗುಲ್ಲೆ ಬಂದು ಬರೋಬ್ಬರಿ ಕರೆಕ್ಟಾಗಿ ಒಂದು ಮೂವತ್ತು ನಿಮಿಷದಿಂದ ಇಲ್ಲೇ ನಿಂತಿದ್ದೀವಿ ಗುರು. ಮೂವತ್ತು ನಿಮಿಷ ಸೀರಿಯಸ್ ಆಗಿ. ಈ ಥರ ಜನ ಇನ್ನು ಅಡ್ಡ ಬಂದರೆ ಬ ನಡಿ ರೋಡ್ಗೆ ಇನ್ನು ಟ್ರಾಫಿಕ್ ಆಗಿದ್ರೆ ಇನ್ನೇನು ಗುರು ಆಗುತ್ತೆ, ಜನಂಗೆ ಬುದ್ಧಿ ಇಲ್ಲ. ಹೇಳೋರಿಲ್ಲ ಹೇಳೋರಿಲ್ಲ, ಅದು ಏನು ಮಾಡ್ತಿದ್ದಾರೋ ಪೊಲೀಸರೊಬ್ಬ. ಥೂ ಏನು ಗುರು ಇವತ್ತು ನನ್ನ ಬ್ಯಾಡ್ ಲಕ್ಕು. ಏಳು ಎಷ್ಟು ಆರೂವರೆಲಿ ಪಿಕ್ ಮಾಡಿದ್ದ ಆರ್ಡ್ರು ಗುರು, ಇನ್ನೂ ಒಂದು ಡ್ರಾಪ್ ಆಗಲಿಲ್ಲ. ಒನ್ ಆ್ಯಂಡ್ ಹಾಫ್ ಅವರೇ ಆಗೋಯ್ತು. ಒಂದು ಅವರಿಂದ ಇದೇ ರೋಡಲ್ಲಿದ್ದೀನಿ. ಥೂ ಫುಟ್ಪಾತ್ ಮೇಲೆ ಹೋಗ್ರಿ ರೀ, ಮನ್ ಬಂದ್ಬಿಡ್ತಾರೆ ರೋಡ್ಗಳಲ್ಲಿ.
ಅಮ್ಮ ಥೂ, ಒಬ್ಬನಾದರೂ ಸೈಡ್ಗೆ ಹೋಗ್ತಾರೆ ನೋಡು, ಏನು ದುರಾಂಕಾರ ಗುರು ಜನಗಳಿಗೆ. ಅಣ್ಣ ಸ್ವಲ್ಪ ಸೈಡ್ ಅಣ್ಣ. ಯಪ್ಪ, ಇಳಿದ್ಬಿಟ್ಟು ಗಾಡಿ ಇಳಿದ್ಬಿಟ್ಟು ಕಾಲು ಹಿಡ್ಕೊಬೇಕು ಈ ಜನಗಳಿಗೆ, ಅವಾಗಾದರೂ ಸೈಡ್ ಹೋಗ್ತಾರೆ ನಾವು. ಅಂಕಲ್ ನೋಡಿ, ಯಪ್ಪ ಸೀರಿಯಸ್ ಆಗಿ ಗುರು, ಇವತ್ತು ನಾನು ಕೆಲ್ಸಕ್ಕೆ ಬರ್ದಿರೋ ಮನೇಲಿ ಇದ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಗುರು. ಈ ಇನ್ನೂರು ಇನ್ನೂರೈವತ್ತು ರೂಪಾಯಿಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀನಿ ಅಂದರೆ ಇವತ್ತು ಒಂದೂವರೆ ಅವರಿಂದ ಇದೇ ರೋಡಲ್ಲಿ ಇದ್ದೀನಿ ಗುರು. ಮ್ಯಾಕ್ಸು ಮ್ಯಾಕ್ಸು ಅರ್ಧ ಕಿಲೋಮೀಟ್ರು ಅಷ್ಟೇ ಗುರು ನಾನು ಬಂದಿರೋದು. ಮಡಿವಾಳ ಅಂತೆ ಗುರು, ಮಡಿವಾಳ ಪೊಲೀಸ್ ಸ್ಟೇಷನ್ ರೋಡು. ಯಪ್ಪ ಸ್ವಾಮಿ, ಡೈಲಿ ಹಿಂಗೆ ಇರುತ್ತಾ ಏನು ಗುರು? ಈ ರೋಡಲ್ಲಿ ಏನಾದರೂ ಅಕಸ್ಮಾತ್ ಸ್ವಿಗ್ಗಿ ಹುಡುಗರಿಗೆ ಆರ್ಡ್ರ್ ಬಿದ್ದುಬಿಟ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ ಅವ್ರಿಗೆ. ನೋಡಿ ಜನ ಅರ್ಧ ರೋಡಲ್ಲಿ ಬಂದಿದ್ದಾರೆ, ಇನ್ನೆಲ್ಲಿ ಬಸ್ಗಳು ಕಟ್ಟಾಗ್ತವೆ. ಪೊಲೀಸ್ ಪೊಲೀಸ್ ಸ್ಟೇಷನ್ ಮುಂದೆನೇ ಅಟ್ಲೀಸ್ಟ್ ಪೊಲೀಸವರು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ಗುರು. ಹಾಂ, ಟ್ರಾಫಿಕ್ ಕ್ಲಿಯರ್ ಮಾಡಬೇಕು ತಾನೇ. ಇದಾರಪ್ಪ. ಹಾಂ, ಟೂ ವೀಲರು. ಹಾಂ ನಡೆಯೋಣ ಟೂ ವೀಲರು. ಟೂ ವೀಲರ್ನು ನಿಲ್ಲಿಸ್ತಾವನಲ್ಲ ಗುರು. ಬಿಡ್ತಾ ಇಲ್ಲ ಸರ್ ಹೋಗಿ ಅಂದರೆ. ಬ್ರದರ್ ನಿಮ್ಗಲ್ಲ ಅವ್ರಿಗೆ. ಟೂ ವೀಲರ್ ಹೋಗುರು. ಏನು ಕೆಲ್ಸಗಳು ಮಾಡ್ತಾರೋ ಬಾಣ ಗುದ್ದು ಬಿಡು ಹೇಳ್ತೀನಿ. ನಾನು ಹೋಗ್ಬಿಡ್ತೀನಿ ಆ ಕಡೆ, ಸಾಯ್ತೀನಿ, ಸತ್ತೋಗ್ಬಿಡ್ತೀನಿ ನಮ್ಮನ್ನು. ಆಯ್ತಾ ಇಲ್ಲ ನನ್ನ ಕೈಲಿ. ಏನಕ್ಕೆ ಬಂದ ಇವತ್ತು ಡ್ಯೂಟಿಗೆ ನಾನು? ಥೂ, ನನ್ನ ಜನ್ಮಕ್ಕಿಷ್ಟು. ಹೋಗಿ ಫಸ್ಟು ಯಾಡ್ರುಗಳು ಎರಡು ಪಿಕಪ್ ಮಾಡಿದ್ದೀನಿ, ಎರಡು ಡ್ರಾಪ್ ಮಾಡಿಬಿಟ್ಟು ದೇವರನೆಗೂ ಕಣ್ಣು ಮುಚ್ಕೊಂಡು ಗಾಡಿ ಎತ್ಕೊಂಡು ಫಸ್ಟ್ ಮನೆಗೆ ಹೋಗ್ಬಿಡ್ತೀನಿ ಗುರು. ಇವತ್ತು ನಾನು ನಿಜವಾಗ್ಲೂ ಫಸ್ಟ್ ಮನೆಗೆ ಹೋಗೋದು, ನಾನು ಎಲ್ಲೂ ಹೋಗಲ್ಲ. ಸಾಕು ಗುರು ಜೀವನ. ಇವತ್ತು ಕಣ್ಣಲ್ಲಿ ನೀರು ಬಂತು. ಅಲ್ಲ ಗುರು, ಡೈಲಿ ಹಿಂಗೇನ ಇದು ಅಂತ. ಯಪ್ಪ ಸ್ವಾಮಿ. ಹಾಂ, ತುಮಾರೇನಾ?
नहीं, मेरा नहीं है।
ಫಿರ್ ಸೆಕ್ಯೂರಿಟಿ ಕೋನ್ ಇದ್ದಾರೆ?
हाँ, सिक्योरिटी को देने नाम क्या है?
ಸೆಕ್ಯೂರಿಟಿ ಕೋನ್? ಹಲೋ ಸರ್, ಇಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಫೋನ್ ಕೊಡ್ತೀನಿ ನೋಡಿ, ಬಾತ್ ಕರೋ.
Hello sir. हाँ सर।
ಹಾಂ
हाँ हाँ, को किधर भेजना?
Few moments later.
ओके ओके, वो जो गाड़ी है ना, वहाँ बाइक स्टॉप करो, उसके बाद नेक्स्ट आगे सिक्योरिटी, वहाँ जाके आप हैंड ओवर दे दो।
ಹಾಂ हाँ
A few moments later.
किसका नाम था?
वो बोल दिया ना, शिव समथिंग,
दिखाओ,
शिव पुत
फोन करो उनको।
भाई वो गेट में बोल दिया ना तुमको
वो जो नाम बोला है वो नाम कहाँ पे है? संजय कहाँ पे है? इधर में संजय सर का नहीं।
भाई, इधर ही दो ऑर्डर है, ठीक है ना, सो अलग अलग है, इधर नाम नहीं है।
हाँ, आप कंफर्मेशन के बिना मैं नहीं रखेगा सर, आप कंफर्मेशन।
वो भैया वो कॉल कर दे तो वो बोल दिया संजय सर को दे दो का, तुमको लाइन भी है ना,
हाँ वही फिर से एक बार कॉल करो सर, कंफर्मेशन के बिना मैं नहीं रख सकता क्योंकि
ನೀನು ಕೊಡ್ತೀಯ ಅಂತ ಕನ್ಫರ್ಮೇಷನ್ ನನಗೆ ಕೊಡ್ತೀಯ ನೀನು? ತೂ they ದೋ ಕನ್ಫರ್ಮೇಷನ್ ಮೇರೆ ಕೋ they ದೇಗಾ, ಮೇರೆ ಕೋ they ದೇಗಾ ಭಾई.
मेरे को मेरे को पूछना होगा सर, नहीं तो मैं रिसीव नहीं कर।
ವಾಕಿ ಟಾಕ್ ಮೇ ಬೋಲ್ ದಿಯಾ ನಾ, वो ಲೈನ್ ಮೇ ನಾ.
वो बोल सकता है सर, दे दो।
ಏಯ್ ಮಾತಾಡಪ್ಪ ಸ್ವಾಮಿ. ಹಲೋ ಸರ್, ಇವ್ರೇನೋ ಮಾತಾಡ್ಬೇಕಂತೆ ನೋಡಿ ಸರ್ ಪಾಪ.
हेलो सर, हाँ सर आपका पार्सल आया था
ಕೌನ್
सर, आप बात करो, संजय को देना है।
ಹಲೋ ಹಲೋ ಶಿವಣ್ಣ, ನಾನು ಸಂಜಯ್. ಹಾಂ ಹೇಳಿ ಹೇಳಿ ಅಣ್ಣ. ಬ್ರೋಷರ್ಸಾ? ಸರಿ ಸರಿ. ಯಾರ್ಯಾರು? ಸರಿ ಸರಿ, ಓಕೆ ಡನ್.
ಇವ್ರಿಗೆ ಮೂರು ಸರಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ.
ಸರ್ ಅಲ್ಲಿ
ಹಂಗಲ್ಲ ಸರ್, ಒಂದು ನಿಮಿಷ ನೋಡಿ, ನಾನೊಂದು ಹೇಳ್ತೀನಿ ನೋಡಿ, ಟ್ರಾಫಿಕಲ್ಲಿ ಕರೆಕ್ಟಾಗಿ ನಾವು ಸಾಕಾಗಿ ಬಂದಿರ್ತೀವಿ, ಅಲ್ಲೊಂದು ಸರಿ ಕನ್ಫರ್ಮೇಷನ್, ಇವ್ರು ಲೈನಲ್ಲೇ ಇದ್ರು ವಾಕಿ ಟಾಕಿಯಲ್ಲಿ, ಕೇಳಿಸ್ಕೊಂಡಿಲ್ಲ ಕೇಳಿ ಅವ್ರಿಗೆ ಕಿವಿಯಲ್ಲಿ.
ಇರಿ ಸರ್, ಈಗ ಒಂದು ನಿಮಿಷ, ಈಗ ನಿಮ್ಮನ್ನ ಇರಿ ಒಂದು ನಿಮಿಷ. ನಿಮ್ಗೆ ಯಾರು ಇದು ಮಾಡಿದ್ರ? ಈಗ ನಾನೇ ಬಂದೆ ಕೆಳಗಡೆ
ಹಾಂ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ವಾಕಿ ಟಾಕಿಯಲ್ಲಿ ಅವ್ರು ಮಾತಾಡುವಾಗ ಲೈನಲ್ಲೇ ಇದ್ರು ಇವರು.
उनका नाम
ಇನ್ನೊಂದು ಸರಿ ಮಾಡು ಮಾಡು ಅಂದರೆ
ಅವ್ರಿಗೆ ಗೊತ್ತಿಲ್ಲ.
संजय सर नाम क्या एक संजय नाम एक ही है, आप बोलो।
ಬೈ ಮೇರೆಕು ಮೇರೆಕು ಟೈಮ್
ಹೋಡ ಬೈ, ಹೋಗೋಣ ಹೋಗೋಣ, ನಿಮ್ಮದೇ ಹೋಗೋಣ.
संजय नाम तो बहुत सारा है।
ಸುಮ್ಮನೆ ಇರುಗುರು, ತಲೆ ತಿನ್ಬೇಡ. ಇಪ್ಪತ್ತು ಸರಿ ಫೋನ್ ಮಾಡಿ ಅಲ್ಲಿ ಮೈನ್ ಗೇಟ್ ಹತ್ರ ಹೇಳಿದ್ದಾರೆ, ಇಲ್ಲೊಂದು ಸರಿ ಹೇಳಿದ್ದಾರೆ, ಮತ್ತೆ ಒಳಗಡೆ ಮತ್ತೆ ಕಾಲ್ ಮಾಡು ಅಂತ ಲೈನಲ್ಲೇ ಇದ್ದರು. ಮೊದಲೇ ಟ್ರಾಫಿಕಲ್ಲಿ ಸಾಕಾಗಿ ಬಂದಿದ್ದೀನಂತ ನಮ್ಮ ಥೂ ವಾಪ. ಇವತ್ತು ಏನಕ್ಕೆ ನಾನು ಡ್ಯೂಟಿಗೆ ಬಂದಿದ್ದ ಅನ್ಸ್ಬಿಟ್ಟಿದೆ ಫಸ್ಟ್ ಟೈಮ್. ನಿಜವಾಗ್ಲೂ ಗುರು, ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಇನ್ನು ಮನೆಗೋಡೆ ಹೋಗ್ತೀನಿ ಅಷ್ಟೇ, ನನ್ನ ಕೈಲಿ ಆಗ್ತಾಯಿಲ್ಲ ನೋಡಿ. ಮುನ್ನೂರ ನಲ್ವತ್ತೇಳು ರೂಪಾಯಿ ಆಗಿದೆ, ಸಾಕು ನನಗೆ. ನನ್ನ ಕೈಲಿ ಆಗ್ತಾಯಿಲ್ಲ ಗುರು. ಲಾಸ್ಟ್ ಆರ್ಡ್ರಿಗೆ ಇದ್ಯಾವುದೋ ಮತ್ತೆ ಕೊಟ್ಟ ಎಪ್ಪತ್ತೈದು ರೂಪಾಯಿ. ಯಾವನಿಗೆ ಹೋಗಯ್ಯೋ, ಯಾವನ್ ಮಾಡ್ತಾನೆ ಎಪ್ಪತ್ತೈದು ರೂಪಾಯಿ ತೊಗೊಂಡು ಏನು ಮಾಡಬೇಕು ಇಲ್ಲಿ ಇಂಥ ಟೈಮಲ್ಲಿ ಲೋಕಲ್ ಆರ್ಡ್ರ್ ಹೊಡಿಬೇಕು ಅಂದರೆ ಸೀರಿಯಸ್ ಆಗಿ ಸ್ನೇಹಿತರೆ, ಈಗ ಡ್ಯೂಟಿ ಆಫ್ ಮಾಡ್ತೀನಿ. ಆರ್ಡ್ರ್ ಹೋಗಿದ್ದು ಆಗಿದ ತಕ್ಷಣ ಡ್ಯೂಟಿ ಆಫ್ ಮಾಡಿಬಿಟ್ಟು ನಾನು ಮನೆ ಕಡೆ ಹೋಗ್ತೀನಿ.